ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಬಹಳ ರುಚಿಕರವಾದ ಟೀ ಟೈಮ್ Snacks ತೋರಿಸ್ತಾ ಇದ್ದೀನಿ. evening snacks ಟೀ ಟೈಮಲ್ಲಿ ಸಾಯಂಕಾಲ ಕಾಫಿ ಜೊತೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಇದು ಮೂಲಂಗಿ ಪಕೋಡ, ಮೂಲಂಗಿಯಿಂದ ಮಾಡುವಂಥ ಪಕೋಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿದರೆ ತುಂಬ ಸುಲಭವನ್ನು. ಸಾಯಂಕಾಲ ಅರ್ಜೆಂಟ್ ಏನಾದರೂ ಮಾಡಬೇಕು, ಸಾಯಂಕಾಲ ತಿಂಡಿಗೆ ತಿನ್ನಬೇಕು ಅಂತ ಅನ್ನಿಸಿದರೆ ಇದನ್ನು ಧಾರಾಳವಾಗಿ ಮಾಡಿ ತಿನ್ಬೋದು. ಬೇಗ ಆಗುತ್ತೆ, ಹೆಚ್ಚು ಟೈಮ್ ತಗೊಳ್ಳಲ್ಲ. ಮಕ್ಕಳು ಸ್ಕೂಲಿಂದ ಬಂದು ಏನಾದ್ರು ತಿನ್ನಕ್ಕೆ ಬೇಕು ಅಂತ ಕೇಳಿದಾಗ ಈಗ ಇದನ್ನು ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಮಳೆಗಾಲದಲ್ಲೆಲ್ಲ ಮಳೆ ಬರ್ತಿರುವಾಗ ತುಂಬ ಚೆನ್ನಾಗಿರುತ್ತೆ. ಯಾವಾಗಾದ್ರು ಮಾಡಿ ತಿನ್ಬೋದು, ನಿಮ್ಗೆ ಯಾವಾಗ ಬೇಕು ಅಂದ್ರೂ. ಮೂಲಂಗಿ ಇದು ತುಂಬ ಚೆನ್ನಾಗಿದೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಮೂಲಂಗಿ ತಗೊಂಡಿದ್ದೀನಿ ನೋಡಿ, ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಆದರೂ ಕಪ್ಪು ಕಪ್ಪು ಇದೆ, ಮಣ್ಣಿದೆ. ಅದಕ್ಕೆ ಪೀಲರಲ್ಲಿ ಸ್ವಲ್ಪ ಪೀಲ್ ಮಾಡ್ತಾಯಿದ್ದೀನಿ, ಸಿಪ್ಪೆಲ್ಲ ತೆಗಿತೀನಿ. ಈ ಮೂಲಂಗಿ, ಕ್ಯಾರೆಟ್ ಇಂಥ ಗಡ್ಡೆಗಳು ಅಷ್ಟು ಸುಲಭದಲ್ಲಿ ಕ್ಲೀನ್ ಆಗಲ್ಲ. ನೀವು ಎಷ್ಟೇ ಚೆನ್ನಾಗಿ ತೊಳೆದ್ರೂ ಸ್ವಲ್ಪ ಪೀಲ್ ಮಾಡಬೇಕಾಗತ್ತೆ, ಈ ಥರ ಸಿಪ್ಪೆ ತೆಗಿಬೇಕಾಗತ್ತೆ. ಯಾಕಂದರೆ ಆ ಮಣ್ಣು ಉಳಿಯತ್ತೆ. ಎಷ್ಟಂದರೂ ಭೂಮಿ ಅಡಿಯಲ್ಲಿ ಬೆಳೆಯುವಂಥದ್ದಲ್ವ, ಮಣ್ಣಿರತ್ತೆ. ಎಷ್ಟೇ ಕ್ಲೀನ್ ಮಾಡಿದರೂ ಅದರಲ್ಲಿ ಉಳಿದು ಬಿಡತ್ತೆ. ಆದ್ದರಿಂದ ಮೂಲಂಗಿ ಅಂತೂ ಖಂಡಿತ ಕ್ಲೀನ್ ಆಗಲ್ಲ. ಅದಕ್ಕೋಸ್ಕರ ಈ ಥರ ಸಿಪ್ಪೆ ತೆಗಿಬೇಕಾಗತ್ತೆ. ತೆಗೆದ್ರೆ ಚೆನ್ನಾಗಿರೋದು, ಇಲ್ಲಾಂದರೆ ಒಳ್ಳೆಯದಲ್ಲ ಅಷ್ಟು ಆರೋಗ್ಯಕ್ಕೆ ಅಂತ, ಚೆನ್ನಾಗಿರಲ್ಲ, ಕ್ಲೀನ್ ಇರಲ್ಲ ಅಂತ ನಾನು ಈ ಥರ ಪೀಲರಲ್ಲಿ ತೆಗಿತಾ ಇದ್ದೀನಿ. ಕೇ ಕೇಡುಗಳು ಅಥವಾ ಏನಾದರೂ ಕೆಟ್ಟು ಹಾಳಾಗಿರೋಂಥ ಭಾಗ ಇದ್ದರೆ ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಈ ಥರ ಮೂಲೆ ಮೂಲೆಯಿಂದ ತುದಿಯಿಂದೆಲ್ಲ, ಮತ್ತು ತೊಟ್ಟು ಆ ಕಡೆ ಈ ಕಡೆ ಹಿಂದ್ಗಡೆ ತೆಗೀರಿ. ತೆಗೆದುಬಿಟ್ಟು ನೀಟಾಗಿ ಮಾಡಿಬಿಟ್ಟು ಮೂಲಂಗಿನ ಆಮೇಲೆ ಅದನ್ನು ತುರಿದುಕೊಳ್ಬೇಕು ನಾವು. ನೋಡಿ, ಈ ಥರ ನೀಟ್ ಮಾಡಿದ್ದೀನಿ. ಹಾಳಿರೋ ಭಾಗನೆಲ್ಲ ತೆಗೆದುಬಿಟ್ಟು ಪೀಲರಲ್ಲೇ ತೆಗಿಯೋದಾಗತ್ತೆ, ಇದು ತೆಗಿಲಿಕ್ಕಾಗತ್ತೆ. ಈ ಥರ ನೀಟ್ ಮಾಡಿಬಿಟ್ಟು ಇನ್ನೀಗ ತುರೀರಿ. ಫ್ರೆಶ್ ಮೂಲಂಗಿ ಆದರೆ ಚೆನ್ನಾಗಿರತ್ತೆ. ಈ ಥರ ಒಂದೂವರೆ ಮೂಲಂಗಿದು ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ಹೆಚ್ಚು ಮಾಡ್ತಾಯಿಲ್ಲ. ಇದರಲ್ಲಿ ತುಂಬ ಒದಗಿ ಬರುತ್ತೆ, ಯಾಕಂದರೆ ನೀರಿನ ಅಂಶ ಜಾಸ್ತಿ ಇದೆಯಲ್ವ. ತುರಿಮಣೆಯಲ್ಲಿ ತುರಿಬೇಕು. ಇದರಲ್ಲಿ ನಾನೀಗ ಮೀಡಿಯಮಿಂದಲೇ ತುರಿತಾ ಇದ್ದೀನಿ. ತುಂಬ ಚಿಕ್ಕದಲ್ಲಿ ತುರಿಬೇಡಿ, ಯಾಕಂದರೆ ಅದು ರುಬ್ಬಿದಂಗೆ ಆಗಿಬಿಡತ್ತೆ. ಕಾ ಇದು ಸಿಗಲ್ಲ, ತುರಿ ಸಿಗಲ್ಲ. ಮೂಲಂಗಿ ತುರಿ ಬಾಯಿಗೆ ಸಿಗಬೇಕು, ಆವಾಗಲೇ ಚೆನ್ನಾಗಿರೋದು. ಇದರಲ್ಲಿ ನೋಡೋಣ ಎಷ್ಟು ದೊಡ್ಡ ಬರುತ್ತೆ ಅಂತ. ಇದು ಪರವಾಗಿಲ್ಲ, ಬರುತ್ತೆ ತುರಿ, ಅದೇ ಚಿಕ್ಕದೇ ಇರುತ್ತೆ. ಮೂಲಂಗಿ ನೀರಿನ ಅಂಶ ಜಾಸ್ತಿ ಅಲ್ವಾ, ಅದು ಬಾಯಿಗೆ ಸಿಗೋದು ಸಾಧ್ಯತೆ ಕಡಿಮೆ. ಅದಕ್ಕೆ ದೊಡ್ಡದಲ್ಲಿ ಮಾಡ್ತಾಯಿದ್ದೀನಿ. ನೀವು ದೊಡ್ಡದು ಇಲ್ಲ ಅಂದರೆ ಮೀಡಿಯಮಲ್ಲೇ ಮಾಡ್ಕೊಳ್ಳಿ, ದೊಡ್ಡದಿದ್ದರೆ ಈ ಥರ ದೊಡ್ಡದಲ್ಲೇ ಮಾಡ್ಕೊಳ್ಳಿ. ಆವಾಗ ದೊಡ್ಡ ಉದ್ದ ಉದ್ದಕ್ಕೆ ಸಿಗತ್ತೆ ನಿಮಗೆ ತುರಿ. ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರತ್ತೆ, ಅದು ಹುರಿದಾಗ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಇಷ್ಟು ದೊಡ್ಡ ಬಂದಿದೆ. ಈ ಥರ ಚೆನ್ನಾಗಿ ಪೂರ್ತಿ ತುರೀರಿ. ನಾನಿಲ್ಲಿ ಒಂದೂವರೆ ಮೂಲಂಗಿ ಇದು ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು, ಆದರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ತುಂಬ ನೀರು ಬಿಟ್ಕೊಳ್ಳುತ್ತೆ. ಬೇಕು ಅಂದರೆ ನೀವು ಹಿಂಡಿ ಸಪ್ರೇಟ್ ಮಾಡ್ಕೋಬೋದು ನೀರನ್ನು. ನಾನಿಲ್ಲಿ ಮಾಡ್ತಾಯಿಲ್ಲ, ಹಾಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದೂವರೆ ಮೂಲಂಗಿದಷ್ಟೇ ಮಾಡಿದ್ದು. ಈ ಥರ ನೋಡಿ, ಈಗ ಮೂಲಂಗಿ ಪೂರ್ತಿ ತುರಿದಿದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಚಿಕ್ಕದಾಗಿ ಹೆಚ್ಚಿ ಇಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ. ನಾನು ಒಂದು ಮೆಣಸಿನ್ಕಾಯಿ ಮಾತ್ರ ಹಾಕಿರೋದು, ಇಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ ನಾನು. ಮತ್ತು ಖಾರನ ತುಂಬ ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಅಂತ, ಮೂಲಂಗಿನೇ ಸ್ವಲ್ಪ ಖಾರ ರುಚಿ ಇರತ್ತಲ್ವ, ಆದ್ದರಿಂದ ನೀವು ಬೇಕು ಅಂದರೆ ಖಾರ ಬೇಕು ಅಂದರೆ ಹೆಚ್ಚು ಹಾಕ್ಕೋಬೋದು. ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಅಷ್ಟು ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಮೂಲಂಗಿ ತುರಿ ಹೊಂದ್ಕೊಂಡಿರುತ್ತೆ, ಜಾಸ್ತಿ ಇದ್ದರೆ ಜಾಸ್ತಿ ಈರುಳ್ಳಿ ಹಾಕ್ಕೊಳ್ಳಿ, ತುರಿ ಕಡಿಮೆ ಇದ್ದರೆ ಇಷ್ಟೇ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಕರಿಬೇವು ಬೇಕು ಅಂದರೆ ಹಾಕ್ಕೊಳ್ಳಿ, ನಾನಿಲ್ಲಿ ಹಾಕ್ಕೊಂಡಿಲ್ಲ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಲ್ವ, ಅದರಿಂದ ಕರಿಬೇವು ಹಾಕಿಲ್ಲ. ಇನ್ನು ಸಬ್ಸಿಗೆ ಸೊಪ್ಪು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರತ್ತೆ, ತುಂಬ ರುಚಿ ಕೊಡುತ್ತೆ. ಈಗ ಒಂದು ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕಿ. ಮೂಲಂಗಿಗೆ ಬೇಗ ಉಪ್ಪು ಎಳ್ಕೊಳ್ಳೋದು, ಜಾಸ್ತಿ ಆಗುತ್ತೆ ಉಪ್ಪು, ಅದರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ನಾರ್ಮಲ್ ಪಕೋಡ, ನಾರ್ಮಲ್ ತಿಂಡಿಗಳಿಗೆ ನಾವು ಎಣ್ಣೆ ತಿಂಡಿಗಳಿಗೆ ಹಾಕೋದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಮೂಲಂಗಿ ಬೇಗ ಅದು ಜಾಸ್ತಿ ಆಗೋದು, ಅದಕ್ಕೆ ಉಪ್ಪು ಎಳ್ಕೊಳ್ಳುತ್ತೆ, ಅದು ಹೀ ಪೂರ ಹಾಕಿದ ತಕ್ಷಣ ಪೂರ್ತಿ ತಗೊಳುತ್ತೆ ಅದು. ಅದಕ್ಕೆ ಅದನ್ನೆಲ್ಲ ಒಂದು ಸರಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಉಪ್ಪು ಹಾಕಿದ ತಕ್ಷಣ ನೀರೆಲ್ಲ ಬಿಟ್ಕೊಳ್ತು. ನೀವು ಬೇಕು ಅಂದರೆ ಜಾಸ್ತಿ ಮೂಲಂಗಿ ತುರಿದಾಗ ನೀರು ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಅನಿಸಿದರೆ ಫಸ್ಟ್ ಎಲ್ಲ ಹಾಕೋದಕ್ಕಿಂತ ಮೊದಲೇ ಬರೇ ತುರಿಯಲ್ಲಿ ಹಿಂಡಿ ತುರಿಯನ್ನು ಮಾತ್ರ ತೆಗೆದಿಟ್ಬಿಡಿ. ಈಗ ಕೈಯಲ್ಲಿ ಮಿಕ್ಸ್ ಮಾಡಿದ ಮೇಲೆ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ಗಂಟಾಗಬಾರ್ದಲ್ವ, ಅದಕ್ಕೆ ಒಂದೇ ಸತಿ ಹಾಕಿದರೆ ಒಂದೇ ಕಡೆ ಬಿದ್ದುಬಿಡತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಒಂದು ಕಪ್ ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ ಉಪಯೋಗಿಸಿದ್ದೀನಿ ನೋಡಿ, ಆದರೂ ಮೆತ್ತಗೆ ಮೆತ್ತಗೇ ಇದೆ. ಈಗ ಒಂದು ಅರ್ಧ ಕಪ್ಪಿನಷ್ಟು ಅಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಅರ್ಧ ಕಪ್ಪು ಸೇರಿಸ್ಕೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ ಪೂರ್ತಿ. ನೀರೆಲ್ಲ ಇದು ಮಾಡುವಷ್ಟು ಎಷ್ಟೇ ಮಾಡಿದರೂ ನೀರು ಬಿಟ್ಕೊಳ್ಳುತ್ತೆ ಮತ್ತು. ಅದಕ್ಕೆ ಫಸ್ಟಿಗೆ ಹಿಂಡಿ ತೆಗೆದ್ರೆ ಚೆನ್ನಾಗಿರತ್ತೆ. ನಾನು ತೆಗ್ದಿಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ, ಸ್ವಲ್ಪನೇ ಮಾಡೋದಲ್ವ, ಆದ್ದರಿಂದ ಜಾಸ್ತಿ ಇದ್ದರೆ ತೆಗಿಬೇಕಾಗ್ಬೋದು. ನಾನು ಅಕ್ಕಿ ಹಿಟ್ಟು ಇನ್ನೂ ಹಾಕಿ ಪೂರ್ತಿ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ, ನಾನು ತೋರಿಸಿರೋ ಅರ್ಧ ಕಪ್ಪನ್ನು. ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಕೊಳ್ಳಿ ನೀವು ಸ್ವಲ್ಪ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು. ಅದು ತುಂಬ ಜಾಸ್ತಿ ಆದರೆ ಬರೀ ಹಿಟ್ಟುಗಳೇ ಆಗುತ್ತೆ, ಮೂಲಂಗಿ ಕಡಿಮೆ ಆಗುತ್ತೆ. ಅದಕ್ಕೆ ಮೂಲಂಗಿ ನೀರನ್ನು ಹಿಂಡಿ ತೆಗೆದುಬಿಡಿ. ಈ ಥರ ಉಂಡೆ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಈಗ ಉಂಡೆ ಸರಿಯಾಗಿ ಬರುತ್ತೆ. ಸ್ವಲ್ಪ ಹೊತ್ತಾಗ ಹೊತ್ತಾದಾಗ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಕಲಸಿ ಹೆಚ್ಚು ಹೊತ್ತು ಇಡಬಾರ್ದು, ಎಣ್ಣೆ ಬಿಸಿಗೆ ಇಟ್ಕೋಬೇಕು. ನೋಡಿ, ಈಗ ನೀರು ಬಿಟ್ಕೊಂಡಿದೆ ಅದು.
ಮೆತ್ತಗೆ ಮೆತ್ತಗಾಗಿದೆ ಅದು. ನಾನು ಇಡುವಾಗ ಇರೋದಕ್ಕಿಂತ ಶೇಪ್ ಚೇಂಜ್ ಆಗಿದೆ ನೋಡಿ. ಸ್ವಲ್ಪ ಹೆಚ್ಚಾದ ತಕ್ಷಣ ಹೆಚ್ಚೊತ್ತಾದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಎಣ್ಣೆ ಫಸ್ಟ್ ಬಿಸಿ ಮಾಡಿಕೊಂಡೇ ಇಟ್ಟಿರಬೇಕು. ಬೇಗ ಬಿಸಿ ಮಾಡಿಬಿಟ್ಟು ಅದಕ್ಕೆ ಹಾಕ್ಕೋಬೇಕು. ಈ ಥರ ಎಣ್ಣೆ ಬಿಸಿ ಆಗಲಿ, ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗದೆ ಹಾಕಿದರೆ ಅಷ್ಟು ಚೆನ್ನಾಗಿ ಆಗಲ್ಲ, ಯಾಕಂದರೆ ನೀರಿನಂಶ ಇರುತ್ತಲ್ವ, ಎಣ್ಣೆ ಹೀರ್ಕೊಳ್ಳುತ್ತೆ. ಆದರೆ ವಿಶೇಷ ಏನು ಅಂದರೆ ಇದು ಎಣ್ಣೆ ಹೀರ್ಕೊಂಡಿಲ್ಲ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಹಾಕಿರೋದು, ಎಣ್ಣೆ ಹೀರ್ಕೊಂಡೇ ಇಲ್ಲ ಹೆಚ್ಚು. ತುಂಬ ಚೆನ್ನಾಗಿ ಆಗಿದೆ. ನಾನು ನೀರು ಹೀರ್ಕೊ ಎಣ್ಣೆ ಹೀರ್ಕೊಬೋದು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ನೀರು ಜಾಸ್ತಿ ಇದೆಯಲ್ವ, ಮೂಲಂಗಿ ನೀರಿನಂಶ ಜಾಸ್ತಿ ಅಲ್ವ, ಖಂಡಿತ ಎಣ್ಣೆ ಕುಡಿಯುತ್ತೆ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪನೂ ಕುಡ್ದಿಲ್ಲ, ಸ್ವಲ್ಪನೂ ಇಲ್ಲ ಅಂದರೆ ಇಲ್ಲ, ಅಷ್ಟು ಚೆನ್ನಾಗಿ ಆಗಿದೆ ಇದು. ನೀವು ಬೇಕಾದ್ರೆ ಮಾಡಿ ನೋಡಿ. ತುಂಬ ಹೊತ್ತು ಇಟ್ಟರೆ ಜಾಸ್ತಿ ಆಗ್ಬೋದೇನೋ, ನಾನು ಕೂಡಲೇ ಕೂಡಲೇ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆಗಿದೆ ನೋಡಿ. ಈ ಥರ ಎಣ್ಣೆಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ತಿರುಗಿಸಿ, ಯಾಕೆಂದರೆ ಅದು ಮೆತ್ತಗಿರತ್ತಲ್ವ, ಎಣ್ಣೆಗೆ ಬಿಟ್ಕೊಳ್ಳೋದು. ನೀವು ಕೂಡಲೇ ಹಾಕಿದರೆ ಎಣ್ಣೆಗೆ ಮಿಕ್ಸ್ ಆಗಿಬಿಡತ್ತೆ, ಹುಡಿಯಾಗತ್ತೆ. ಸ್ವಲ್ಪ ಹೊತ್ತು ತಿ ಬಿಟ್ಟು ಈ ಥರ ತಿರುಗಿಸಿ, ಅದರ ನೊರೆ ಅಂಶ ಎಲ್ಲ ಹೋದ್ಮೇಲೆ ತಿರುಗಿಸಿ, ಪೂರ್ತಿಯಾಗಿ ತಿರುಗಿಸಿ ಅದು ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ತುಂಬ ಹೈ ಫ್ಲೇಮ್ ಮಾಡ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಮಾಡಿ. ತುಂಬ ಹೈ ಫ್ಲೇಮ್ ಮಾಡಿದರೆ ಕಡಲೆ ಹಿಟ್ಟು ಬೇಯಲ್ಲ, ಒಳಗಡೆ ಹಸಿ ಇರುತ್ತೆ. ನಾವು ಕಡಲೆ ಹಿಟ್ಟು ತುಂಬ ಹಾಕಿರ್ತೀವಲ್ವ, ಅದು ಬೇಯಲ್ಲ, ಹಸಿ ಇರುತ್ತೆ, ಹೊರಗಡೆ ಕೆಂಪಗಾಗ್ಬಿಡತ್ತೆ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಬಿಟ್ಟು ಗೋಲ್ಡನ್ ಬ್ರೌನ್ ಬರೋ ತನಕ ಕೆಂಪಗಾಗುವವರೆಗೂ ಫ್ರೈ ಮಾಡಿಬಿಟ್ಟು ತೆಗೀರಿ ನೋಡಿ. ತುಂಬ ರುಚಿಕರವಾದಂತಹ ತಿಂಡಿ. ಸಾಯಂಕಾಲ ಟೀ ಟೈಮ್ಗೆ ತುಂಬ ಬೆಸ್ಟ್ ಇದು, ತುಂಬ ರುಚಿಯಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು. ಖಾರ ಖಾರ ಇರುತ್ತೆ, ಯಾಕಂದರೆ ಮೂಲಂಗಿನೇ ಸ್ವಲ್ಪ ಖಾರ ಅಲ್ವಾ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಖಾರ ಪುಡಿನೂ ಹಾಕ್ಕೋಬೋದು, ಹಸಿಮೆಣಸಿನ್ಕಾಯಿ ಜಾಸ್ತಿನೂ ಹಾಕ್ಕೋಬೋದು. ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ, ನಮ್ಮದು ಅಷ್ಟೇ. ಅಂದರೆ ತುಂಬ ಖಾರ ಆದರೂ ಚೆನ್ನಾಗಿ ಆಗಲ್ಲ ಅಲ್ವಾ, ಆದ್ದರಿಂದ ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ಈ ಥರ ಕೆಂಪಗಾಗೋವರೆಗೂ ಹುರಿದ್ಕೊಂಡು ತೆಗೆದ್ಬಿಡಿ. ಈ ಥರ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಮನೇಲಿ ಸಾಯಂಕಾಲ ತಿನ್ನೋಕ್ಕೆ, ಕಾಫಿ ಜೊತೆ ತಿನ್ನೋಕ್ಕೆ ಮಾಡಿದರೆ ಎಲ್ಲರೂ ಚೆನ್ನಾಗಿ ತಿಂತಾರೆ. ಹೆಚ್ಚು ಟೈಮು ತಗೊಳ್ಳಲ್ಲ ನೋಡಿ, ಹೆಚ್ಚು ವೆರೈಟಿ ಏನಿಲ್ಲ. ಮೂಲಂಗಿ ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಈ ಥರ ಸ್ವಲ್ಪ ಹಾಕೋದಲ್ಲದೆ ಬೇರೆ ಹೆಚ್ಚೇನಿಲ್ಲ, ಹೆಚ್ಚು ಹೊತ್ತು ತಗೊಳ್ಳಲ್ಲ. ಸಾಯಂಕಾಲದ ತಿಂಡಿಗೆ ಮಾಡೋದಕ್ಕೆ ತುಂಬ ಬೆಸ್ಟ್. ಮಕ್ಕಳು ಸ್ಕೂಲಿಂದ ಬಂದು ಹಸಿವಾಗತ್ತೆ ಅಂತ ಕೇಳಿದರೆ ಇದನ್ನು ಮಾಡಿ ಕೊಡ್ಬೋದು. ಉಳಿದಿರೋ ಉಂಡೆಗಳನ್ನು ಕೂಡ ಈ ಥರ ಹಾಕ್ಕೊಂಡು ಎಲ್ಲವನ್ನು ಬಿಸಿ ಮಾಡಿಕೊಳ್ಳಿ, ಕೆಂಪಗಾಗುವವರೆಗೂ ಹುರಿದುಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಒಂದು ಸಾರಿ ತೆಗೆದ ಮೇಲೆ ಸ್ವಲ್ಪ ಬಿಸಿ ಆಗಲಿ ಎಣ್ಣೆ, ಅಂದರೆ ಒಂದು ಸಾರಿ ಬೇಯಿಸಿದ ನಂತರ ಅದು ಸ್ವಲ್ಪ ಎಣ್ಣೆ ಕಡಿಮೆ ಆಗುತ್ತೆ ಬಿಸಿ. ಅದರಿಂದ ಮತ್ತೆ ಬಿಸಿ ಆಗುವವರೆಗೂ ಕಾದುಬಿಟ್ಟು ಅದನ್ನು ಹಾಕ್ಕೊಳ್ಳಿ. ಎಣ್ಣೆ ಮಾತ್ರ ಸರಿಯಾಗಿ ಬಿಸಿ ಇರಬೇಕು.
ನೋಡಿ, ಈ ಥರ ಮಾಡ್ಕೊಳ್ಳಿ. ಸಾಯಂಕಾಲ ತಿಂಡಿಗೆ ಬೆಸ್ಟ್ ಇದು. ಮನೆಯಲ್ಲಿ ಗೆಸ್ಟ್ಗಳು ಬಂದರೆ ಯಾರಾದರೂ ಸಾಯಂಕಾಲ ಅವ್ರಿಗೆ ಕಾಫಿ ಜೊತೆ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಸಾಸ್ ಜೊತೆ ಅಥವಾ ಚಟ್ನಿ ಜೊತೆ ಏನಾದರೂ ತಿನ್ಬಹುದು. ಸಾಸ್ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಕೆಚಪ್ ಇರುತ್ತಲ್ವ, ಅದ್ರ ಜೊತೆ ಚೆನ್ನಾಗಿರುತ್ತೆ. ಟೊಮೆಟೊ ಸಾಸ್ ಇರುತ್ತೆ, ಇದ್ರ ಜೊತೆ ನೋಡಿ ಈ ಥರ ತಿನ್ಕೋಬಹುದು. ತುಂಬ ರುಚಿಯಾದಂತಹ ತಿಂಡಿ. ನಿಮಗೂ ಇಷ್ಟ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಮಾಡಿ ಮನೆಯವ್ರಿಗೆಲ್ಲ ಕೊಡಿ, ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ತಿಂಡಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬೇರೆ ಬೇರೆ ಅಡುಗೆ ವೀಡಿಯೋಗಳು ನನ್ನ ಚಾನಲ್ ಬರ್ತಾ ಇರುತ್ತೆ, ಕೂಡಲೇ ನಿಮ್ಗೆ ಸಿಗತ್ತೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.